ನಮಸ್ಕಾರ, ನಾನು ಡಾಕ್ಟರ್ ಎಲ್ದೋಸ್ ಕೇಟಿ ಮಾತಾಡ್ತಾ ಇದ್ದೀನಿ ನಾಡಿ ಪಾರಂಪರಿಕ ಆಯುರ್ವೇದದಿಂದ. ನಿಮಗೆಲ್ಲರಿಗೂ Be Happy GOLD ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ವಿಷಯ ಆ, ಬೆರಳುಗಳಲ್ಲಿ ಬರುವಂತಹ ನಮ್ನೆಸ್, ಅಂದ್ರೆ ಜುಮ್ ಜುಮ್ ಬರೋದು. ಎಷ್ಟೋ ಜನಕ್ಕೆ ಇದಕ್ಕೆ ನ್ಯೂರಾಲಜಿಕಲ್ ಡಿಸಾರ್ಡರ್ ಅಂತ ಕರೀತಾರೆ. ಜುಮ್ ಜುಮ್ ಬರ್ತಾ ಇರುತ್ತೆ ಹೆಬ್ಬೆರಳಲ್ಲಿ. ಆಲ್ಮೋಸ್ಟ್ ಹೆಚ್ಚು ಜನರಿಗೆ ಹೆಬ್ಬೆರಳು, ತೋರ್ಬೆರಳು, ಮಧ್ಯ ಬೆರಳು, ಇಷ್ಟು ಬೆರಳುಗಳಲ್ಲಿ ಜುಮ್ಗಟ್ಟದ್ ಬರ್ತಾ ಇರುತ್ತೆ. ಯಾವ್ಯಾವ ರೀತಿ ನಿಮಗೆ ಯಾವ್ಯಾವ ಡಿಸ್ಕ್ಗಳು ಸಮಸ್ಯೆ ಆದಾಗ ಯಾವ್ಯಾವ ರೀತಿ ನಿಮಗೆ ಸಮಸ್ಯೆ ಬರುತ್ತೆ ಅಂತ ಈಗ ನಾನು ಪ್ರಾಕ್ಟಿಕಲಿ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಮುಂಚೆ ಹೇಳಿದಾಗೆ ಎಷ್ಟೋ ಜನಕ್ಕೆ ನೋಡಿ ಈ ಹೆಬ್ಬೆರಳು, ಈ ಹೆಬ್ಬೆರಳು ಭಾಗದಲ್ಲಿ ನೋವು ಬರುತ್ತೆ. ಎಷ್ಟೋ ಜನಕ್ಕೆ ಈ ಹೆಬ್ಬೆರಳು ನೋವು ಬರೋದು, ನಮ್ನೆಸ್ ಬರೋದು, ಜುಮ್ ಜುಮ್ ಬರೋದು, ಮತ್ತೆ ಈ ತೋರ್ ಬೆರಳು ಜುಮ್ ಬರೋದು, ಅಥವಾ ಸೆಂಟ್ರ್ ಬೆರಳು ಅಥವಾ ಬೆರಳುಗಳಲ್ಲಿ ಜುಮ್ ಜುಮ್ ಬರೋಂಥದ್ದು, ಅಥವಾ ನಮ್ನೆಸ್ ಬರೋದು, ಬೆಳಗ್ಗೆ ಎದ್ದಾಗ ಪೇಯ್ನ್ ಬರೋಂಥದ್ದು, ಇವೆಲ್ಲ ತುಂಬಾ ಆ, ಕಾಡ್ತಾ ಇರತ್ತೆ. ಇದನ್ನ ನ್ಯೂರಾಲಜಿಕಲ್ ಡಿಸಾರ್ಡರ್ ಅಂತ ಇವತ್ತು ಮಾಡರ್ನ್ ಮೆಡಿಸಿನ್ ಅಲ್ಲಿ ಕರೀತಾರೆ. ಆಕ್ಚುಲಿ ಇದು ಕೂಡ, ಈ ನಮ್ನೆಸ್ ಕೂಡ ಇದು ಎಕ್ಸಾಕ್ಟ್ಲಿ ನ್ಯೂರಾಲಜಿಕಲ್ ಡಿಸಾರ್ಡರ್ ಆಗಿರೋದಿಲ್ಲ. ಇದು ಕೂಡ ನಿಮ್ಮ ಡಿಸ್ಕಿಗೆ ಸಂಬಂಧಪಟ್ಟದ್ದು, ಕುತ್ತಿಗೆಗೆ ಡಿಸ್ಕಿಗೆ ಸಂಬಂಧಪಟ್ಟದ್ದೇ ಆಗಿರುತ್ತೆ. ಇಲ್ಲಿಗೆ ನೀವು ಕನ್ಸು ಮಾಡಿದಾಗ ಇದು ಕೂಡ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ಇವು ಇವು ನಾಲ್ಕು ಡಿಸ್ಕಿಗೆ ಸಂಬಂಧಪಟ್ಟದ್ದೇ ಆಗಿರುತ್ತೆ. ನಿಮಗೆ ಹೆಬ್ಬೆರಳಲ್ಲಿ ಪೇಯ್ನ್ ಬಂದ್ರೆ ನೀವು ಕೆಲವರಿಗೆ ಅಬ್ಸರ್ವ್ ಮಾಡ್ಬೋದು, ನಿಮ್ಮ ತುಂಬಾ ಜನಕ್ಕೆ ಹೆಬ್ಬೆರಳಲ್ಲಿ ಪೇಯ್ನ್ ಬರುತ್ತೆ. ಈ ಹೆಬ್ಬೆರಳಲ್ಲಿ ಯಾರು ಪೇಯ್ನ್ ಬರುತ್ತೆ ಅವರಿಗೆ ಈ ಕುತ್ತಿಗೆಯ ಈ ಪಾಯಿಂಟ್ಗಳಲ್ಲಿ ನಿಮಗೆ ಪೇಯ್ನ್ ಬರ್ತಾ ಇರುತ್ತೆ. ಇಲ್ಲ ಇಲ್ಲಿ ಈ ಪಾಯಿಂಟಲ್ಲಿ ಪೇಯ್ನ್ ಬರುತ್ತೆ, ನೀವು ಟಚ್ ಮಾಡಿದ್ರೆ ನೀವು ಫೀಲ್ ಮಾಡ್ಬೋದು, ನಿಮಗೆ ಪೇಯ್ನ್ ಬರ್ತಾ ಇರುತ್ತೆ. ಇಲ್ಲಿ ಪೇಯ್ನು ಮತ್ತೆ ಇಲ್ಲಿ ಪೇಯ್ನ್ ಬರ್ತಾ ಇದೆ ಅಂತಂದ್ರೆ ಖಂಡಿತವಾಗ್ಲೂ ಇದು ಕುತ್ತಿಗೆಗೆ ಸಂಬಂಧಪಟ್ಟಿದೆ. ನಿಮಗೆ ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಭಾಗನೂ ಕುತ್ತಿಗೆ ಸಂಬಂಧಪಟ್ಟಿದೆ, ನಿಮಗೆ ಇಲ್ಲಿ ಪೇಯ್ನ್ ಬರ್ತಾ ಇರುತ್ತೆ. ಇನ್ನು ಕೆಲವರಿಗೆ ಇಲ್ಲಿ ಮಾತ್ರ ಪೇಯ್ನ್ ಬರುತ್ತೆ, ಜುಮ್ ಬರ್ತಾ ಇರುತ್ತೆ, ಇಲ್ಲಿ ನಿಮ್ಗೆ ಏನು ಪೇಯ್ನ್ ಬರಲ್ಲ. Because ಇಲ್ಲಿ ತುಂಬಾ ಮೈಲ್ಡ್ ಅಂದ್ರೆ ತುಂಬಾ ಸೂಕ್ಷ್ಮವಾದ ಎರರ್ ಇರುತ್ತೆ. ಹಾಗಾಗಿ ನಿಮಗೆ ಇಲ್ಲಿ ಪೇಯ್ನ್ ತೋರಿಸ್ಬೇಕು ಅಂತ ಏನಿರಲ್ಲ, ಬಟ್ ಇಲ್ಲಿ ಮಾತ್ರ ಜುಮ್ ಬರ್ತಾ ಇರುತ್ತೆ. ಹಾಗಾಗಿ ನೀವು ಇಲ್ಲಿಗೆ ಅಥವಾ ಈ ಬೆರಳಿಗೆ ಯಾವುದೇ ರೀತಿಯ ಚಿಕಿತ್ಸೆ ತಗೊಳ್ಳೋಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ಯಾರೇ ಹೇಳಿದ್ರು ಕೂಡ ನೀವು ಚಿಕಿತ್ಸೆ ಸರಿಯಾಗಿ ಗೊತ್ತಿರುವಂಥ ಡಾಕ್ಟರ್ ಇದ್ರೆ ಅವರು ನಿಜವಾಗ್ಲೂ ನಿಮಗೆ ಚಿಕಿತ್ಸೆ ಅಥವಾ ರೀಸೆಟ್ಟಿಂಗ್ ಅಥವಾ ರೀಅರೇಂಜ್ಮೆಂಟ್, ನಾವು ಕೈರೋಪ್ರಾಕ್ಟರ್ ಆಗಿರೋದ್ರಿಂದ ನಿಮ್ಮ ಕುತ್ತಿಗೆಯಲ್ಲಿ ಏನು ವ್ಯತ್ಯಾಸ ಆಗಿದೆ, ಡಿಸ್ಕಲ್ಲಿ ಬಲ್ಜ್ ಇದೆಯಾ ಅಥವಾ ಕಂಪ್ರೆಷನ್ ಇದೆಯಾ ಅಥವಾ ಡಿಫ್ಯೂಸ್ ಇದೆಯಾ ಈ ಥರದ್ದು, ಅಥವಾ ಸ್ಲಿಪ್, ಮೈಲ್ಡ್ ಸ್ಲಿಪ್ ಇದೆಯಾ. ಯಾಕಂದ್ರೆ ಇದು ಪದೇ ಪದೇ ನಾನು ಎಲ್ಲ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಮೈಲ್ಡ್ ಆಗಿರುವಂಥ ಬಲ್ಜ್ ಇರ್ಬೋದು, ಡಿಫ್ಯೂಸ್ ಇರ್ಬೋದು, ಮೈಲ್ಡ್ ಆಗಿರೋ ಸ್ಲಿಪ್ಪು, ಕಂಪ್ರೆಷನ್ ಯಾವುದು ಎಮ್ ಆರ್ ಐ ಅಲ್ಲಿ ನಿಮಗೆ ರಿಪೋರ್ಟ್ ಬರೋದಿಲ್ಲ, ರಿಪೋರ್ಟು ಬರೋಲ್ಲ. ಹಾಗಾಗಿ ಡಾಕ್ಟರ್ಗಳು ಎಮ್ ರಿಪೋರ್ಟ್ ಎಲ್ಲ ಚೆಕ್ ಮಾಡಿ ಎಲ್ಲ ಸರಿಯಾಗಿದೆ, ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಬಟ್ ನಿಮಗೆ ತೊಂದರೆ ಕೊಡ್ತಾ ಇರುತ್ತೆ, ನಿಮಗೆ ಪೇನ್ ಬರ್ತಾ ಇರುತ್ತೆ. ಹಾಗಾಗಿ ನೀವು ಯಾರು ಇದಕ್ಕೆ ಸರಿಯಾದ ಚಿಕಿತ್ಸೆ ಯಾರು ಕೊಡೋರಿದ್ರೆ ಅವ್ರ ಹತ್ರ ನೀವು ಚಿಕಿತ್ಸೆಯನ್ನ ಪಡಿಬೋದು. ನೀವು ಚಿಕಿತ್ಸೆ ಪಡಿಬೇಕಾಗಿರೋದು ಈ ಭಾಗಕ್ಕೆ, ಕುತ್ತಿಗೆ ಭಾಗ, ಈ ಕೆಳಭಾಗಕ್ಕೆ ನೀವು ಚಿಕಿತ್ಸೆ ಪಡೆದ್ರೆ ಹಂಡ್ರೆಡ್ ಪರ್ಸೆಂಟು ಈ ನಮ್ನೆಸ್ಗಳು ಸರಿ ಹೋಗುತ್ತೆ. ಇಂಥ ತುಂಬ ಕೇಸ್ಗಳನ್ನ ನಾವು ಆಲ್ರೆಡಿ ಬಗೆಹರಿಸ್ಕೊಟ್ಟಿದ್ದೀವಿ. ನಿಮಗೆ ಆ ಥರದ್ದು ಯಾರು ಸಿಕ್ಕಲಿಲ್ಲ ಬಗೆಹರಿಸೋರು ಅಂದರೆ ನೀವು ನಮ್ಮ ಕೆಂಗೇರಿಯಲ್ಲಿರುವಂಥ, ಬೆಂಗಳೂರಿನ ಕೆಂಗೇರಿಯಲ್ಲಿರುವಂಥ nadi paramparika ayurveda ನಮ್ಮನ್ನು ಬಂದು ಮೀಟ್ ಮಾಡಿ ನಮ್ಮ ಹತ್ರ ಚಿಕಿತ್ಸೆ ಪಡೆದು ಗುಣಮುಖ ಆಗ್ಬೋದು.
ಧನ್ಯವಾದ, ನಮಸ್ಕಾರ.
ಕಣ್ಣಿನ ಯಾವುದೇ ಸಮಸ್ಯೆಗೆ ಸಾಕು ಇದು ಒಂದೇ ಡ್ರಾಪು. ವಾರಕ್ಕೊಮ್ಮೆ ನಡೆಯುವ ಈ ಶಿಬಿರವನ್ನು ಸದುಪಯೋಗಪಡಿಸಿಕೊಂಡರೆ ಆಪರೇಷನ್ ಇಲ್ಲದೆ ಕಣ್ಣಿನ ಪೊರೆಯ ಸಮಸ್ಯೆಯನ್ನು ಕೂಡ ಸುಲಭವಾಗಿ ಬಗೆಹರಿಸಬಹುದು. ಈ ಶಿಬಿರದಲ್ಲಿ ಭಾಗವಹಿಸಲು ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.